ನಮಸ್ಕಾರ ಎಲ್ಲರೂ, ಹೇಗಿದೆ ಎಲ್ಲರೂ ಚೆನ್ನಾಗಿದ್ದೀರಾ? ಓಕೆ, ಇವತ್ತೊಂದು ಒಳ್ಳೆ ಕೊರಿಯನ್ ಫುಡ್ ಟ್ರೈ ಮಾಡಬೇಕಂತ ಒಂದು ಏನಿಲ್ಲ, ಕಂಟೆಂಟ್ಗೋಸ್ಕರ ಒಂದು ಕೊರಿಯನ್ ಫುಡ್ ಟ್ರೈ ಮಾಡೋಣ ಅಂತ ಮಾಡಿದ್ದೀನಿ. ಅದು ಹೇಗಿರುತ್ತೋ ಏನೋ ಗೊತ್ತಿಲ್ಲ, ಬಟ್ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ಸೊ ಆರ್ಡ್ರ್ ಮಾಡೋಣ ಫಸ್ಟ್, ನೋಡೋಣ ಅದ್ರಲ್ಲಿ ಯಾವ್ದು ಚೆನ್ನಾಗಿರುತ್ತೆ ನೋಡ್ಕೊಂಬಿಟ್ಟು ಆರ್ಡ್ರ್ ಮಾಡ್ತೀನಿ. ಸೊ ಆರ್ಡ್ರ್ ರಿಸೀವ್ ಆಯಿತು. ಎಕ್ಸೈಟೆಡ್, ಯಾಕಂದರೆ ಫಸ್ಟ್ ಟೈಮ್ ನಾನು ಕೊರಿಯನ್ ಫುಡ್ ಟ್ರೈ ಮಾಡ್ತಾ ಇದ್ದೀನಿ. ಅದು ಹೆಂಗಿರುತ್ತೆ ಏನು ಚೂರು ಗೊತ್ತಿಲ್ಲ, ಐಡಿಯಾ ಇಲ್ಲ ನನಗೆ. ಸೊ ಆರ್ಡ್ರ್ ಅಂತೂ ಮಾಡಿದ್ದೀನಿ, ಟ್ವೆಂಟಿ ಮಿನಿಟ್ಸ್ ಅಂತ ಹೇಳಿದ್ದಾರೆ. ಅದು ಬಂದಮೇಲೆ ತೆಗೆದು ಓಪನ್ ಮಾಡಿ ಫಸ್ಟು ನಿಮಗೆ ನಾ ತಿಂತೀನಿ, ನಾ ತಿಂದು ಟೇಸ್ಟ್ ಮಾಡ್ತೀನಿ. ಚೆನ್ನಾಗಿತ್ತಂದರೆ ನಿಮಗೆ ಸಜೆಷನ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋಕ್ಕೋಗಲ್ಲ. ನೆಕ್ಸ್ಟ್ ಏನಾದರೂ ಟ್ರೈ ಮಾಡಬೇಕಂದ್ರೆ ಕಮೆಂಟ್ ಹಾಕಿ. ಫೈನಲಿ ಆರ್ಡರ್ ಬಂತು, ಫೈನಲಿ ಬಂತು. ಸೊ ಇವಾಗ ಅನ್ಬಾಕ್ಸ್ ಮಾಡೋಣ. ಇದು ಅನ್ಬಾಕ್ಸ್ ಮಾಡಿಬಿಟ್ಟು ಟೇಸ್ಟ್ ಮಾಡೋಣ ಬನ್ನಿ. ಓಕೆ, ಇದು ಬಂದುಬಿಟ್ಟು ಚಿಕನ್ನೇ, ಮತ್ತು ಬೇರೆ ಏನು ಅನ್ಕೊಳಕ್ಕೆ ಹೋಗಬೇಡಿ. ಚಿಕನ್ನು, ಮೊಟ್ಟೆ, ಸಲಾಡ್ಸ್ ಇದೆ ಇಲ್ಲಿ. ಮತ್ತು ಇಲ್ಲೇನು ಹಾಕಿದಾರಪ್ಪ, ಎಲ್ಲ ಫುಲ್ಲು ತರಕಾರಿ ಎಲ್ಲ ಏನೋ ಮಿಕ್ಸ್ ಮಾಡಿದ್ದಾರೆ. ಹಸಿ ಬೆಳ್ಳುಳ್ಳಿನಾ? ಓಕೆ ಓಕೆ ಓಕೆ, ಟ್ರೈ ಮಾಡ್ತೀನಿ. ಒಂದು ಟೈಮ್ ಟ್ರೈ ಮಾಡಲೇಬೇಕು ನಾನು ಇವಾಗ. ಸೊ ಫಸ್ಟ್ ಬೈಟೆ ಚಿಕನಿಂದ ಸ್ಟಾರ್ಟ್ ಮಾಡೋಣ. ನಾರ್ಮಲಾಗಿ ರೆಗ್ಯುಲರಾಗಿ ಯಾವ ಥರ ಇರುತ್ತೆ ಸೊ ಅದೇ ಥರ ಇರೋ ಚಿಕನ್ ರೈಸ್ ವಿತ್ ಸಲಾಡ್ಸ್, ಟೋಟಲಾಗಿ ಎಲ್ಲ ಮಿಕ್ಸ್. ಇದರಲ್ಲಿ ಏನೋ ಮಿಕ್ಸ್ ಮಾಡಿದ್ದಾರೆ, ಸಾಂಬಾರು ಥರ ಅದು ಏನೋ ಒಂಥರ ಫೀಲ್, ಇಸ ಇಸ ಸ್ವೀಟು ಏನೋ ಒಂಥರ. ಹ್ಞೂ ಹ್ಞೂ ಚೆನ್ನಾಗಿಲ್ಲ ಅಷ್ಟು. ಸೊ ಇದರಲ್ಲಿ ಈ ಪಾರ್ಟ್ ಏನಿದೆ ಈ ಕಡೆದು, ಇದು ಓಕೆ ಓಕೆ, ಇದು ಇದು ಟಚ್ಚೇ ಮಾಡಬಾರ್ದು. ಇದು ಇದೇನೇನೋ ಹಾಕ್ಬಿಟ್ಟಿದ್ದಾರೆ ನಮ್ಮನ್ನ ಸಾಸು ಎಲ್ಲ ಹಸಿ ಹಸಿದೆ, ಇದು ಹಸಿದು, ಇದು ಹಸಿದು, ಎಲ್ಲ ಹಸಿದೆ. ಇದೊಂದು ಏಕೋ ಹಾಫ್ ಹಾಕಿದ್ದಾರೆ ನನ್ನ ಮಕ್ಕಳು. ಟ್ರೈ ಮಾಡೋಣ. ಇದರಲ್ಲಿ ಆ್ಯಕ್ಚುಲಿ ಚಿಕನ್ ಮತ್ತು ಎಗ್ಗು ಓಕೆ, ಆ ರೈಸು ವಿತ್ ಸಲಾಡ್ಸು ಅದರಲ್ಲಿ ಹಸಿ ಹಸಿ ಏನೋ ನಾವು ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ಚೆನ್ನಾಗೇ ಇಲ್ಲ ಅದು.
ಅಬ್ಬಾ, ಹ್ಞೂ ಚೆನ್ನಾಗೇ ಇಲ್ಲ, ಚೆನ್ನಾಗೇ ಇಲ್ಲ. ಥರ ಕಾಣಿಸ್ತಿದೆಯಲ್ಲ, ಅದೇ ಚೆನ್ನಾಗಿಲ್ಲ. ಮಿಕ್ಕಿದ ಇದೆಲ್ಲ ತಿನ್ಬೋದು ರೈಸು. ಬಟ್ ಈ ರೈಸು ಸಪ್ಪ ಇರೋದು, ಇದು ಉಪ್ಪು ಹಾಕೊಂಡು ತಿನ್ಬೇಕಷ್ಟೆ. ಇದೇನೋ ಕೊಟ್ಟಿದೆ, ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ಬೇಕಂತ. ಚೂರು ಚೆನ್ನಾಗಿಲ್ಲ. ಚಿಕನ್ ಮತ್ತು ಎಗ್ ಬಿಟ್ಟು ಒಂದು ಚೂರು ಚೆನ್ನಾಗಿಲ್ಲ. ಯಾಕೋ ಸ್ವಲ್ಪ ತಿಂದ್ಬಿಟ್ಟಿದ್ದೀನಿ, ಅದು ಇದು ವೇಸ್ಟ್ ಆಗುತ್ತೆ ಅಂತ ಸ್ವಲ್ಪ, ಅಂದರೆ ಆಲ್ಮೋಸ್ಟ್ ರೈಸೆಲ್ಲ ತಿಂದಿದ್ದೀನಿ. ಸೊ ಮಿಕ್ಕಿದ್ದು ಬಿಟ್ಬಿಟ್ಟಿದ್ದೀನಿ. ಅದು ಏನೋ ಒಂಥರ ವಾಮಿಟ್ ಬರೋ ಥರ ಫೀಲ್ ಏನೋ ಸಮಥಿಂಗ್ ಆಗ್ತಿದೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ಸೊ ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಸೊ ಅಲ್ಲಿವರೆಗೂ ಬಾಯ್.